ಕ್ರಿಕೆಟರ್ಗಳು, ನಟ ನಟಿಯರು ಹಾಗೂ ಸೆಲೆಬ್ರಿಟಿಗಳ ಜೀವನ ಜಗತ್ತಿಗೆ ಕಲರ್ಫುಲ್ ಆಗಿಯೇ ಕಾಣುತ್ತೆ. ಆದ್ರೆ ಇಂಥ ಮಂದಿಯ ವೈಯಕ್ತಿಕ ಬದುಕು ಹಲವರ ಮೇಲೆ ಇಂಪ್ಯಾಕ್ಟ್ ಕೂಡ ಮಾಡಿರುತ್ತೆ. ಜೊತೆ ಜೊತೆಯಲ್ಲಿ ಅಂತ ಕೈ ಹಿಡಿದು ನಡೆಯುವ ಸೆಲೆಬ್ರಿಟಿಗಳ ವೈಯಕ್ತಿಕ ಬದುಕಲ್ಲೂ ಮನಸ್ತಾಪಗಳು, ಒಳಜಗಳಗಳು ಮತ್ತು ವಿಚ್ಛೇದನಗಳು ಇತ್ತೀಚಿನ ದಿನಗಳಲ್ಲಿ ಕಾಮನ್ ಎನ್ನುವಂತೆ ಆಗಿದೆ. 2024ರಲ್ಲಿ ಸಾಲು ಸಾಲು ಸೆಲೆಬ್ರಿಟಿಗಳು ದಾಂಪತ್ಯಕ್ಕೆ ವಿದಾಯ ಹೇಳಿದ್ದರು. ಸ್ಟಾರ್ ಆಟಗಾರನ ಬದುಕು ಡಿವೋರ್ಸ್ ಹಂತಕ್ಕೆ ಬಂದು ತಲುಪಿದೆ. ಅದು ಮತ್ಯಾರು ಅಲ್ಲ, ಕಿಂಗ್ ಕೊಹ್ಲಿಯ ಆಪ್ತ, ಒಂದು ಕಾಲದ RCB ಆಟಗಾರ, ಟೀಂ ಇಂಡಿಯಾದ ಸ್ಪಿನ್ನರ್ yuzvendra chahal. ಹೌದು, ಭಾರತೀಯ ಕ್ರಿಕೆಟ್ನ ಹಲವಾರು ಆಟಗಾರರು ತಮ್ಮ ವೈಯಕ್ತಿಕ ಜೀವನಕ್ಕೆ ವಿವಾಹ ವಿಚ್ಛೇದನದ ಮೂಲಕ ಮಂಗಳವನ್ನು ಹಾಡಿದ್ದಾರೆ. ಇದೀಗ ಭಾರತ ಕ್ರಿಕೆಟ್ ತಂಡದ ಸ್ಟಾರ್ ಸ್ಪಿನ್ನರ್ yuzvendra chahal ದಾಂಪತ್ಯದಲ್ಲಿ ಬಿರುಗಾಳಿ ಎದ್ದಿದೆ. yuzvendra chahal ಮತ್ತು ಅವರ ಪತ್ನಿ dhanashree verma ಅವರ ಸುಮಾರು 5 ವರ್ಷಗಳ ದಾಂಪತ್ಯಕ್ಕೆ ಬ್ರೇಕ್ ಬಿದ್ದಿದೆ ಎನ್ನುವ ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ಸದ್ದು ಮಾಡ್ತಾ ಇದೆ. ಇನ್ಸ್ಟಾಗ್ರಾಮ್ನಲ್ಲಿ ಇಬ್ಬರು ಪರಸ್ಪರ ಅನ್ಫಾಲೋ ಮಾಡಿಕೊಂಡಿರೋದು ಅವರ ಸಂಬಂಧದ ಬಗ್ಗೆ ಊಹಾಪೋಹಗಳು ಹೆಚ್ಚುವಂತೆ ಮಾಡಿದೆ. yuzvendra chahal ಮತ್ತು ಧನಶ್ರೀ ಕಳೆದ ಕೆಲವು ತಿಂಗಳುಗಳಿಂದ ಪ್ರತ್ಯೇಕವಾಗಿ ವಾಸಿಸುತ್ತಿದ್ದಾರೆ ಎನ್ನಲಾಗಿದೆ. ಇಬ್ಬರೂ ಕೂಡ ಇನ್ಸ್ಟಾಗ್ರಾಮ್ನಿಂದ ಎಲ್ಲಾ ಫೋಟೋಗಳನ್ನು ತಮ್ಮ ಖಾತೆಯಿಂದ ಡಿಲೀಟ್ ಮಾಡಿದ್ದಾರೆ. ಇದು ಅವರ ವಿಚ್ಛೇದನ ವದಂತಿಗೆ ಮತ್ತಷ್ಟು ಜೀವ ತುಂಬಿದಂತಿದೆ. ಈ ಸ್ಟಾರ್ ಜೋಡಿ 2020ರಲ್ಲಿ ವಿವಾಹವಾಗಿದ್ದರು. ತಮ್ಮ ಬದುಕಿನ ಮೆಮೋರಿಯಲ್ ಮೂಮೆಂಟ್ಗಳನ್ನ ಆಗಾಗ ತಮ್ಮ ಅಭಿಮಾನಿಗಳೊಂದಿಗೆ ಸಾಮಾಜಿಕ ಜಾಲತಾಣದ ಮೂಲಕ ಹಂಚಿಕೊಳ್ಳುತ್ತಿದ್ದರು. ಒಂದು ಸಮಯದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ಸದ್ದು ಮಾಡಿದ್ದ ಈ ಜೋಡಿ ಇದೀಗ ಬೇರೆ ಆಗ್ತಾರೆ ಅನ್ನೋ ಸುದ್ದಿ ಅಭಿಮಾನಿಗಳಿಗೆ ಬೇಸರ ತರಿಸಿದೆ. ಈ ಹಿಂದೆ dhanashree verma ಜೊತೆ ಶ್ರೇಯಸ್ ಹೆಸರು ತುಳುಕು ಹಾಕೊಂಡಿತ್ತು. ಇಬ್ಬರು ಲವ್ ಮಾಡ್ತಿದ್ದಾರೆ ಎಂಬ ವದಂತಿ ಕೂಡ ಹಬ್ಬಿತ್ತು. ಇಬ್ಬರು ಜೊತೆಯಾಗಿ ಡ್ಯಾನ್ಸ್ ಮಾಡುವ ವಿಡಿಯೋ ಒಂದು ವೈರಲ್ ಆದ ಬಳಿಕ ಇಬ್ಬರ ನಡುವಿನ ಆಪ್ತತೆಯ ಬಗ್ಗೆ ಅನೇಕ ಪ್ರಶ್ನೆಗಳು ಹುಟ್ಟಿಕೊಂಡವು. ಅನೇಕ ಸಂದರ್ಭಗಳಲ್ಲಿ ಇಬ್ಬರು ಒಟ್ಟಾಗಿ ಕಾಣಿಸಿಕೊಂಡಿದ್ದರಿಂದ ಇವೆಲ್ಲವನ್ನು ಗಮನಿಸ್ತಾ ಬಂದಿರುವ ಅನೇಕರು ಇಂದಲ್ಲ ನಾಳೆ yuzvendra chahal ಮತ್ತು dhanashree verma ವಿಚ್ಛೇದನ ಪಡೆಯುವುದು ಖಚಿತವೆನ್ನುವ ಭವಿಷ್ಯ ಹೇಳುತ್ತಿದ್ದರು. ಆ ಭವಿಷ್ಯ ಈಗ ನಿಜವಾಗುವ ಎಲ್ಲಾ ಲಕ್ಷಣಗಳು ಸದ್ಯಕ್ಕೆ ಕಂಡು ಬರುತ್ತಿದೆ. ಮತ್ತೆ ಕೆಲವರು ಹೇಳುವ ಪ್ರಕಾರ ಚಹಲ್ ಹಾಗೂ ಧನಶ್ರೀ ಮಧ್ಯೆ ಬಂದಿದ್ದು ಕೋರಿಯೋಗ್ರಾಫರ್ ಪ್ರತೀಕ್ ಉಟೇಕರ್ ಎನ್ನುತ್ತಿದ್ದಾರೆ. ಚಹಲ್ ಪತ್ನಿ dhanashree verma ಅವರು ಕೆಲವು ತಿಂಗಳ ಹಿಂದೆ ತಮ್ಮ ಸ್ನೇಹಿತ ಕೋರಿಯೋಗ್ರಾಫರ್ ಪ್ರತೀಕ್ ಉಟೇಕರ್ ಅವರೊಂದಿಗೆ ಕೆಲವು ಫೋಟೋಗಳನ್ನ ಶೇರ್ ಮಾಡಿಕೊಂಡಿದ್ರು. ಅದರಲ್ಲಿ ಇಬ್ಬರು ತುಂಬಾ ಹತ್ತಿರವಾದಂತೆ ಕಾಣುತ್ತಿದ್ದರು. ಆದ್ರೆ ಚಹಲ್ ಜೊತೆಗಿನ ಸಂಬಂಧ ಚೆನ್ನಾಗಿದ್ದುದರಿಂದ ಈ ಫೋಟೋಗಳನ್ನು ಲೈಟ್ ಆಗಿ ತೆಗೆದುಕೊಳ್ಳಲಾಗಿತ್ತು. ಆದ್ರೆ ಇದೀಗ ಚಹಲ್ ಧನಶ್ರೀ ವಿಚ್ಛೇದನ ಸುದ್ದಿ ದೊಡ್ಡದಾಗುತ್ತಿದ್ದಂತೆ ನೃತ್ಯ ನಿರ್ದೇಶಕ ಪ್ರತೀಕ್ ಮತ್ತೆ ಸುದ್ದಿಯಲ್ಲಿದ್ದಾರೆ. ಸ್ಟಾರ್ ಕ್ರಿಕೆಟಿಗನ ಸಂಬಂಧಕ್ಕೆ ಬೆಂಕಿ ಹಚ್ಚಿದ್ದು ಈತನೇ ಎಂದು ನೆಟಿಜನ್ಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಕಮೆಂಟ್ ಮಾಡುತ್ತಿದ್ದಾರೆ.
ಈಗಾಗಲೇ ಭಾರತದ ಕ್ರಿಕೆಟರ್ಗಳಾದ ಹಾರ್ದಿಕ್ ಪಾಂಡ್ಯ, ದಿನೇಶ್ ಕಾರ್ತಿಕ್, ಶಿಖರ್ ಧವನ್, ಮೊಹಮ್ಮದ್ ಶಮಿ ಡಿವೋರ್ಸ್ ಬಿರುಗಾಳಿಗೆ ಸಿಲುಕಿದ್ದು ದಾಂಪತ್ಯ ಅಂತ್ಯಗೊಳಿಸಿಕೊಂಡಿದ್ದಾರೆ. ಇದೀಗ ಕ್ಯೂಟ್ ಕಪಲ್ ಅಂತಾನೆ ಫೇಮಸ್ ಆಗಿದ್ದ ಚಹಲ್ dhanashree verma ಸಹ ಶೀಘ್ರದಲ್ಲೇ ತಮ್ಮ ವಿಚ್ಛೇದನವನ್ನು ಅಧಿಕೃತವಾಗಿ ಪ್ರಕಟಿಸುವ ಸಾಧ್ಯತೆಗಳಿವೆ. News desk, Samaya News.